ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಒಂದು ಪ್ರಾಡಕ್ಟ್ ತೋರಿಸ್ಬೇಕಾಗಿತ್ತು. ಇದು ತುಂಬಾ ಯೂಸ್ಫುಲ್ ಮತ್ತು ದೇವಸ್ಥಾನದಲ್ಲಿ, ದೇವ್ರ ಮನೇಲಿ ಮೇನ್ ಡೋರಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಏನು ಅಂತ ತೋರಿಸ್ತೀನಿ. ಆಲ್ರೆಡಿ ನಾನು ಇದನ್ನು ಓಪನ್ ಮಾಡಿಬಿಟ್ಟಿದ್ದೀನಿ, ಪೂಜೆಗೆ ಇಡೋದಕ್ಕೂ ಸ್ಟಾರ್ಟ್ ಮಾಡಿಬಿಟ್ಟೆ. ಆಮೇಲೆ ನಿಮಗೆಲ್ಲ ತೋರಿಸ್ಬೇಕು ಅನ್ನೋ ಒಂದು ಇದನ್ನಿಸ್ತು, ತೋರಿಸ್ಬೇಕು ಅನ್ನಿಸ್ತು. ಯಾಕೆ ಅಂತಂದರೆ ಇವಾಗ ಆಲ್ಮೋಸ್ಟ್ ಎಲ್ಲರೂ ಡೋರ್ ಮೇಲೆ ಸ್ವಸ್ತಿಕ್ಕು, ಓಮು, ತ್ರಿಶೂಲ ಎಲ್ಲ ಬರೀತಾ ಇರ್ತೀರಲ್ವ. ಅದು ಪ್ರತಿ ಸಲ ಬರೆದಾಗ ಅದು ಡೋರ್ ಒಂದೊಂದು ಸತಿ ಏನಾಗುತ್ತೆ, ಮಾರ್ಕ್ ಹಾಗೆ ಮಾರ್ಕ್ ಬಿದ್ದೋಗುತ್ತೆ. ಕೆಲವೊಂದು ಡೋರಲ್ಲಿ ಬರೆಯೋಕ್ಕಾಗಲ್ಲ. ಕೆಲವ್ರಿಗೆ ಕ್ಲೀನಾಗಿ ಅದನ್ನು ಓಮು ಸ್ವಸ್ತಿಕ್ಕು ಕ್ಲೀನಾಗಿ ಬರೆಯೋಕ್ಕೆ ಬರಲ್ಲ. ಹೇಗೆ ಬರಿಬೇಕು, ಮೇಲಿಂದ ಕೆಳಗಡೆಗೆ ಬರಿಬೇಕಾ, ಕೆಳಗಡೆಯಿಂದ ಮೇಲಕ್ಕೆ ಬರಿಬೇಕಾ ಅನ್ನೋದೇ ಗೊತ್ತಾಗಲ್ಲ. ಕೆಲವೊಂದು ಓನರ್ಗಳು ಒಪ್ಕೊಳ್ಳೋದೇ ಇಲ್ಲ. ಅಂಥವ್ರಿಗೆಲ್ಲ ಇದು ಒಳ್ಳೆ ಇದು. ನೋಡಿ, ನಾನು ಆಲ್ರೆಡಿ ಓಪನ್ ಮಾಡಿ ಅರಿಶಿನ ಕೂಡ ಇಟ್ಬಿಟ್ಟೆ. ಅರಿಶಿನ ಇಟ್ಟು ಆಮೇಲೆ ಜ್ಞಾಪಕ ಬಂತು ನಿಮಗೆಲ್ಲ ತೋರಿಸ್ಬೇಕು ಅಂತ. ಯಾಕೆ ಅಂತಂದರೆ ಇವಾಗ ಆಲ್ಮೋಸ್ಟ್ ನಮ್ಮ ಹಿಂದೂಗಳ ಮನೆಯಲ್ಲಿ ನಾವು ತುಂಬ ಪೂಜೆ ಮಾಡುವಂತಹ ಸಿಂಬಲ್ಸ್ ಇದು ಅಲ್ವಾ. ಸೊ ಎಲ್ಲರೂ ಆಲ್ಮೋಸ್ಟ್ ಇದು ಡೋರ್ ಮೇಲೆ ಬರೆದಿದ್ರೆ ತುಂಬಾ ಎನರ್ಜಿ, ಒಳ್ಳೆ ಎನರ್ಜಿ ನಮಗೆ ಪಾಸಿಟಿವ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಈಗಿನ ಬಾಗಿಲಲ್ಲಿ ಎಲ್ಲರ ಮನೆಯಲ್ಲೂ ಬರೆದಿರ್ತಾರೆ. ಸೊ ಅಂಥವರಿಗೆ ಇದು ತುಂಬಾ ಯೂಸ್ಫುಲ್. ನಾನು ಇವಾಗ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಬಾಗಿಲಿಗೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆಲ್ಲ. ಇದು ನಂಗೆ ತುಂಬಾ ಇಷ್ಟ ಆಯಿತು. ಇದು ಜಸ್ಟ್ ನಾನು ತೊಗೋಬೇಕಾದ್ರೆ 106 ರುಪೀಸ್ ಇತ್ತು. ನಿಮಗೆ ಯಾರಿಗಾದ್ರೂ ಬೇಕು ಅಂತಂದರೆ ಹೇಳಿ, ಲಿಂಕ್ ಕಳಿಸ್ತೀನಿ. ಲಿಂಕ್ ಅಂತ ಕಮೆಂಟ್ ಮಾಡಿ ಲಿಂಕ್ ಕಳಿಸ್ತೀನಿ. ಇದು ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಮತ್ತು ತುಂಬ budget, low budget, just 106 rupees ಅಷ್ಟೇ. ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ಇಷ್ಟ ಆಯಿತು ನೋಡೋದಕ್ಕೇ. ನೋಡಿ ಎಷ್ಟು ದಪ್ಪ ಇದೆ ಮತ್ತು ಕಲರ್ ನೋಡಿ ಹೇಗಿದೆ. ತುಂಬಾ ವೆಯ್ಟು ಅಷ್ಟೇನು ವೆಯ್ಟ್ ಇಲ್ಲ, ಬಟ್ 100 ರುಪೀಸ್ಗೆ ವ್ಯಾಲ್ಯೂ ಆಗಿರೋ ಪ್ರಾಡಕ್ಟ್. ನನಗೆ ನಿಮಗೆಲ್ಲ ತೋರಿಸ್ಬೇಕು ಅನ್ನಿಸ್ತು, ತೋರಿಸಿದ್ದೀನಿ. ಇದು ಕವರಲ್ಲಿ ಹೀಗೆ ಥರ ಪ್ಯಾಕ್ ಬರುತ್ತೆ, ಇದರೊಳಗಡೆ ಬಂದು ಇದರೊಳಗಡೆ ಬರುತ್ತೆ. ನಾನು ಮತ್ತೆ ನನಗೆ ಇದೆಲ್ಲ ಕುಂಕುಮ ಎಲ್ಲ ಇಟ್ಟು ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಬಾಗಿಲಿಗೆ ಹಾಕಿದ್ದೀನಿ ಅಂತ.